ನಮಸ್ಕಾರ ಎಲ್ರಿಗೂ, welcome to the channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ತುಂಬ ದಿನದ ನಂತರ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಜಾಸ್ತಿ ಏನು ಹೇಳಿಲ್ಲ. ಈ ವಿಡಿಯೋದಲ್ಲಿ ಏನಿದೆ ಅಂದರೆ, ನಾವು ಅಫಿಷಿಯಲ್ ಆಗಿ ಹುಡುಗಿ ನೋಡ್ಲಿಕ್ಕೆ ಹುಡುಗಿ ಮನೆಗೆ ಹೋಗಿದ್ವಿ ನನ್ನ ತಮ್ಮಂಗೆ. ನಂತರ ಒಂದು ವಾರ ಬಿಟ್ಟು ಅವ್ರು ನಮ್ಮ ಮನೆಗೆ ಬಂದಿದ್ದರು. ಸೊ ಅದನ್ನೇ ನನ್ನ ಹತ್ರ ಎಷ್ಟಾಯಿತು ಅಷ್ಟು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಸ್ಟಾರ್ಟಿಂಗ್ ಅಲ್ವಾ, ನಾನು ಅಲ್ಲಿ ಹೋಗಿ ಮೊಬೈಲ್ ಹಿಡ್ಕೊಂಡೇ ಕೂತ್ರೆ ಸರಿಯಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಅವ್ರ ಮನೆಗೆ ಹೋದಾಗ, ನಮ್ಮ ಮನೆಗೆ ಬಂದಾಗಲೂ ಅಷ್ಟೇ. ಅಂದರೆ ನೆಂಟರೆಲ್ಲ ತುಂಬ ಜನ ಬಂದಿದ್ರಲ್ಲ, ಸೊ ಅದಕ್ಕೆ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಲಿಕ್ಕಾಗಲಿಲ್ಲ. ಮಾಡಿದ್ದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ, ಓಕೆನಾ? 2 ಗಂಟೆ ಅಂದ್ಕೊಂಡು ಆಮೇಲೆ 4 ಗಂಟೆಗೆ ಹೋದ್ವಿ ಅವ್ರ ಮನೆಗೆ. ಏನಿಲ್ಲ, ಜಾಸ್ತಿ ಹೊತ್ತಿರಲಿಲ್ಲ, ನಾವು 1 ಅವರ್ ಇದ್ವೇನೋ. ಮಕ್ಕಳನ್ನ ಬೇರೆ ಕರ್ಕೊಂಡೋಗಿದ್ವಿ. ಸೊ ಅದಕ್ಕೆ ಜಾಸ್ತಿ ಹೊತ್ತೇನಿರಲಿಲ್ಲ, 1-1.5 ಗಂಟೆ ಹೋಗ್ಬಿಟ್ಟು ಬಂದ್ವಿ ಅಷ್ಟೇ. ಎಲ್ಲರೂ ಮುಖ ನೋಡಿದ್ರೆ ಗೊತ್ತಾಗ್ತಿತ್ತು, ಎಲ್ರಿಗೂ ಖುಷಿಯಾಗಿತ್ತು ಹುಡುಗಿ ನೋಡಿದ್ದು. ಸೊ ಇವಾಗ ಎಲ್ಲರೂ ಮನೆ ಕಡೆ ಹೊರಟ್ವಿ. ಹುಡುಗಿ ನೀವು ಆಲ್ರೆಡಿ ನೋಡಿರ್ತೀರ, ವಿಡಿಯೋ ಸ್ಟಾರ್ಟಿಂಗಲ್ಲಿ ನನ್ನ ತಮ್ಮನ ಪಕ್ಕದಲ್ಲಿ ಇದ್ದಾಳಲ್ವ, ಅವಳೇ ನನ್ನ ತಮ್ಮನ ಭಾವಿ ಪತ್ನಿ. ಮುಂದೆ ಎಂಗೇಜ್ಮೆಂಟ್ ಎಲ್ಲ ಆಗಲಿ, ಕರೆಕ್ಟಾಗಿರೋ ಫೋಟೋನ ಇಲ್ಲಿ ಆ್ಯಡ್ ಮಾಡ್ತೀನಿ, ಓಕೆನಾ, ನೆಕ್ಸ್ಟ್ ಬ್ಲಾಗಲ್ಲೆಲ್ಲ. ಆಮೇಲೆ ನೆಕ್ಸ್ಟ್ ಸಂಡೇ ಅವ್ರ ಹತ್ರ ಬರಲಿಕ್ಕೆ, ಅಂದರೆ ಒಂದು ಸಂಡೇ ನಾವು ಹೋಗಿದ್ವಿ, ಇನ್ನೊಂದು ಸಂಡೇ ಅವ್ರು ನಮ್ಮ ಮನೆಗೆ ಬಂದಿದ್ದರು. ಇಲ್ಲಿ ವಿಷಯ ಗೊತ್ತಾಗಲಿ ಅಂತ ನಾನು ಇಲ್ಲೆಲ್ಲ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಯಾಕಂದರೆ ಅಲ್ಲೆಲ್ಲೂ ನಾವು ಮಾತಾಡಿರಲಿಲ್ಲ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಅವರು ನಮ್ಮ ಮನೆಗೆ ಬಂದಿದ್ದು ಅವೆಲ್ಲ ನಾನು ಆದಷ್ಟು ಹಾಗೆ ಇಟ್ಟಿದ್ದೀನಿ. ನೋಡಿ ಆಯಿತಾ, ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡಿದೆ. ಇದು ಬಂದು ನೆಕ್ಸ್ಟ್ ಡೇ ನೈಟು ಮೀನು ಚಿಲ್ಲಿ ಮಾಡ್ತಿದ್ವಿ, ಅಂದರೆ ಫಿಶ್ ಡ್ರೈ ಚಿಲ್ಲಿ ಮಾಡ್ತಿದ್ವಿ. ನಾನು, ನನ್ನ ತಂಗಿ, ಚಿಕ್ಕವನ ಮಗಳೆಲ್ಲ ಸೇರಿಕೊಂಡು. ಸೊ ಅದಕ್ಕೇನೆಂದರೆ ಕಲರನ್ನು ನಾವು ಹಾಕಲಿಲ್ಲ, ಕಲರ್ ಬ್ಯಾನ್ ಆಗಿದ್ವಲ್ಲ ಗೋಬಿ ಮಂಚೂರಿಗೆಲ್ಲ, ಅದಕ್ಕೆ ನಮ್ಮ ಫಿಶ್ ಚಿಲ್ಲಿಲೂ ಬ್ಯಾನ್ ಮಾಡಿಬಿಟ್ವಿ ಅವತ್ತು. ಅದಕ್ಕೋಸ್ಕರ ತುಂಬ ವೈಟ್ ವೈಟಾಗಿ ಬಂದುಬಿಟ್ಟಿದೆ ನಮ್ಮ ಫಿಶ್ ಚಿಲ್ಲಿ. ನೋಡಿ, ನೀವು ಮನೇಲಿ ಟ್ರೈ ಮಾಡಿ ಆಯಿತಾ, ಚೆನ್ನಾಗಾಗುತ್ತೆ. ಹೆಂಗಾಗಿತ್ತಂತ ಹೇಳಿ. ಆ್ಯಕ್ಚುಲಿ ಈ ರೆಸಿಪಿನ ನಾನು 1 ಇಯರ್ ಬ್ಯಾಕ್ ಇನ್ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಫಿಶ್ ಡ್ರೈ ಚಿಲ್ಲಿ ಅಂತಲೇ. ನೋಡಿ ಚೆಕ್ ಮಾಡಿ ಆಯಿತಾ, ನಿಮಗೇನಾದರೂ ಡೀಟೇಲಾಗಿ ಬೇಕಂದರೆ. ಅದಕ್ಕೆ ನಾನಿಲ್ಲಿ ಮತ್ತೆ ಅದನ್ನೇ ಹಾಕಲಿಲ್ಲ ಇಲ್ಲಿ. ನಿಮಗೇನಾದರೂ ಈ ರೆಸಿಪಿ ಟ್ರೈ ಮಾಡಬೇಕು ಅಂತಿದ್ದರೆ ಹೋಗಿ ನೋಡಿ ಆಯಿತಾ. ನಾನಿಲ್ಲಿ ಫುಡ್ ಕಲರ್ನ ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಾದರೆ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಕಲರ್ಫುಲ್ಲಾಗಿ ಬರುತ್ತೆ. ನಾನು ಅದನ್ನು ಸ್ಕಿಪ್ ಮಾಡಿದೆ, ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ ಆಯಿತಾ. ನನ್ನ ಹತ್ರ ಇರಲಿಲ್ಲ, ಮತ್ತು ನಾವು ಫುಡ್ ಕಲರೆಲ್ಲ ಅಷ್ಟೊಂದು ಯೂಸ್ ಮಾಡಲ್ಲ. ನಾನು ಕಬಾಬ್ಗೂ ಅಷ್ಟೇ ಫುಡ್ ಕಲರ್ ಅದೆಲ್ಲ ಹಾಕಲ್ಲ ಜಾಸ್ತಿ, ಅದಕ್ಕೋಸ್ಕರ ಇಲ್ಲೂ ಹಾಕಲಿಲ್ಲ. ಅವೆಲ್ಲ ಹೋಟೆಲಲ್ಲೇ ಚಂದ ನೋಡಲಿಕ್ಕೆ, ಬಟ್ ನಾವು ರೆಗ್ಯುಲರಾಗಿ ಮನೇಲಿ ಅಡುಗೆ ಎಲ್ಲ ಮಾಡಬೇಕಾದ್ರೆ ಆದಷ್ಟು ಈ ಫುಡ್ ಕಲರ್ ಅದೆಲ್ಲ ಯೂಸ್ ಮಾಡದಿದ್ರೇ ಒಳ್ಳೆಯದು.
ಇಲ್ಲಿ ನಮ್ಮ ನೆಂಟರ ಕಡೆಯವ್ರಿಗೆ ಬಿರಿಯಾನಿ, ಕಬಾಬ್ ಅವೆಲ್ಲ ರೆಡಿ ಆಗ್ತಾಯಿದೆ. ಅವ್ರು ಸ್ವಲ್ಪ ಜಾಸ್ತಿ ಜನ ಬರ್ತಿರೋದ್ರಿಂದ, ಜಾಯಿಂಟ್ ಫ್ಯಾಮಿಲಿ ಅದಕ್ಕೋಸ್ಕರ, ಸೊ ಜಾಸ್ತಿ ಜನ ಬರ್ತಿರೋದ್ರಿಂದ ನಮ್ಮ ಹತ್ರ ಅಡುಗೆ ಮಾಡಲಿಕ್ಕೆ ಆಗಲ್ಲ ಅಂತ ಮಾಡೋರನ್ನೇ ಕರೆಸಿದ್ವಿ. ಸೊ ಅವರೇ ಎಲ್ಲ ಮಾಡಿಕೊಟ್ಟು ಹೋದರು. ವೆಜ್ ಅವ್ರು ಒಂದು ಎರಡು ಜನ ಇದ್ದರು. ಸೊ ಅವ್ರಿಗೆ ನಾವೇ ಮಾಡಿದ್ವಿ ಒಂದೆರಡು ಐಟಮ್ಮು. ಇಲ್ಲಿ ಇವರಿಬ್ಬರು ಚಿಕನ್ ಕ್ಲೀನ್ ಮಾಡ್ತಿದ್ದಾರೆ ನೋಡಿ, ಪ್ರಜ್ವಲ್ ಮತ್ತು ನನ್ನ ತಮ್ಮನ ಫ್ರೆಂಡ್ ಸೀನು. ಯಾರಾದರೂ ಚಿಕನ್ ಕ್ಲೀನ್ ಮಾಡೋದಿದ್ರೆ ಕರ್ಕೊಂಡೋಗಿ. ನಿಮ್ಮ ಫಂಕ್ಷನ್ ಮುಗಿದ್ರೆ ಇವರು ಚಿಕನ್ ಕ್ಲೀನ್ ಮಾಡಿಕೊಡೋದಿಲ್ಲ, ಅಷ್ಟು ಕ್ಲೀನಾಗಿ ಕ್ಲೀನ್ ಮಾಡ್ತಾರೆ. ಅದರಲ್ಲಿ ಅರ್ಧ ಚಿಕನ್ ವೇಸ್ಟ್ ಕೂಡ ಮಾಡ್ತಾರೆ. ಸುಮ್ಮನೆ ತಮಾಷೆ ಮಾಡಿದೆ, ಅವ್ರು ತುಂಬ ಲೇಟಾಗಿ ಚಿಕನ್ ತೊಳೆದಿರೋ ಅದಕ್ಕೋಸ್ಕರ ಹೇಳಿದೆ. ಇಲ್ಲಿ ಆಲ್ರೆಡಿ ಗ್ರೇವಿ ರೆಡಿ ಆಗಿದ್ದರು, ಅವ್ರದ್ದು ಇನ್ನೂ ಚಿಕನ್ ಬಂದಿರಲಿಲ್ಲ. ಅಂತೂ ಫೈನಲಿ ಕೂಗಿ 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 ಅಂತೂ ತಂದು ಹಾಕಿದ್ರು. ಪಾಪ ನಮ್ಮ ಹುಡುಗರೆಲ್ಲಾದರೂ ಸಿಕ್ಕಿದ್ರೆ ಮತ್ತೆ ರೇಗಿಸ್ಬೇಡಿ, ನಾನು ಸುಮ್ಮನೆ ತಮಾಷೆ ಮಾಡಿದೆ. ಪಾಪ ತುಂಬ ಕ್ಲೀನಾಗಿ ಚಿಕನ್ ತೊಳೆದ್ರು ಅವರಿಬ್ಬರು, ಅದಕ್ಕೋಸ್ಕರ ಲೇಟ್ ಆಯಿತು ಅಷ್ಟೇ. ಈ ಚಿಕನ್ ತಿರುಗಿಸಿರೋ ನಮ್ಮ ದೀಪಕ್ಕನ ಗಂಡ ಮಂಜಣ್ಣ ಮತ್ತು ಅವರೆಲ್ಲ ಕುಕ್ಕು, ಮೇನ್ ಕುಕ್ ಬಂದು ಅಲ್ಲಿ ಕುಳ್ಳಿಕ್ಕಿದಾರಲ್ಲ ಅವರು. ಬಿರಿಯಾನಿ ಮಾತ್ರ ಸಖತ್ತಾಗಿತ್ತು. ನಿಮ್ಗೇನಾದರೂ ನಂಬರ್ ಬೇಕಿದ್ದರೆ ಹೇಳಿ, ಕಮೆಂಟ್ ಮಾಡಿ, ನಾನು ಆಮೇಲೆ ಆ್ಯಡ್ ಮಾಡ್ತೀನಿ, ಓಕೆನಾ?
ಪ್ರಜ್ಜುನು.
ಈ ಚರ್ಗಿ ಬದಲು ನಮ್ಮನೆ ಆ ಚರ್ಗಿಗೆ
ಅಯ್ಯ, ಅವನ್ ಮಾಡೆ. ಇದೆಲ್ಲ ಹಾಕೇನಕ್ಕ? ಜಿಗ್ ಜಿಗ್ ಚ ಜಿಗ್ ಜಿಗ್ ಚ.
ಬನ್ನಿ.
ಹಾಕ.
ಕೋಳಿ ಮೊದಲೇ ತೊಳ್ಕೊತೀರಿ ಮೊಸರು, ಕೋಳಿ ಮೊದಲೇ ತೊಳ್ಕೊತೀರಿ ಮೊಸರು.
ಎಲ್ಲಾದ್ರೂ ಎಲ್ಲಾದ್ರೂ ನೀರು ಸಿಗ್ತಿದ್ನ ಆಟ ಮಾಡುದು.
ಹಾಯ್, ನೋಡಿ, ಬನ್ನಿ ಬನ್ನಿ, ನೋಡಿ ಪುಟ್ಟಿ ಪಾಪು ನೋಡಿ, ಇದು ನಮ್ಮ ಪುಟ್ಟಿ ಮತ್ತೆ ಪಾಪು, ಗಂಡು ಮಗು ಮತ್ತೆ ಹೆಣ್ಮಗು. ನೀಲ್ ಕಲರ್ ಅಲ್ಲಿರುವ ಗಂಡು ಮಗು. ಗಂಡು ಮಗು, ಗಂಡು ಮಗು. ಡಿಂಗ್ ಟಕ ಟಕ ಟಕ.
ಬಜ್ಜ ಅಣ್ಣ ಬಿಡಿ ಬರ್ತಾನೆ, ಅಣ್ಣ ಕರಿ ಕರಿ ಬರ್ತಾನೆ.
ಹಿಡ್ಕಬಿಡ ನೀನು.
ಕ್ಯಾಮ್ರಾಮನ್ ಸ್ವಲ್ಪ ಹೇಳ್ಬೇಕಿತ್ತು.
ಎದ್ರು ಬೇಕ್ರೆ ಹಣ ಎಲ್ಲ ನಡೀರಿ ಹೋಗುವ. ಮೀನಾಕ್ಷಿ
ಇದಾಗಿತ್ತು ಇವತ್ತಿನ ದಿನ, ಅಂದರೆ ಅವ್ರು ಬಂದಿರೋ ದಿನ. ಇವಾಗ ಅವರೆಲ್ಲರೂ ಹೊರಟರು. ಇವಾಗಿರೋರೆಲ್ಲ ನಮ್ಮ ಮನೆಯವರು. ಮದುವೆ ಡೇಟು ಈ ತಿಂಗಳಲ್ಲಿ ಇಡುವ ಅಂತ ಹೇಳ್ಬಿಟ್ಟು ಮಾತುಕತೆ ಎಲ್ಲ ಮಾಡಿಕೊಂಡು ಹೋದರು ಅವರು. ಆ್ಯಕ್ಚುಲಿ ಈ ವಿಡಿಯೋ ಮಾಡಬೇಕಾದ್ರೆ ಡೇಟ್ ಇನ್ನೂ ಫಿಕ್ಸ್ ಆಗಿರಲಿಲ್ಲ, ಬಟ್ ಇವಾಗ ಫಿಕ್ಸ್ ಆಗಿದೆ. ಎಂಗೇಜ್ಮೆಂಟು, ಮದುವೆ ಅದೆಲ್ಲನೂ ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ಅವೆಲ್ಲ ಹೇಳ್ತೀನಿ. ಇಷ್ಟು ಬೇಗ ಬೇಡ, ಯಾಕಂದರೆ ಸ್ವಲ್ಪ ಲೇಟ್ ಇದೆ ಮದುವೆ. ಅಂತೂ ಈ ವರ್ಷದೊಳಗಡೆನೆ ಎಂಗೇಜ್ಮೆಂಟ್, ಮದುವೆ ಎಲ್ಲದು ಮುಗ್ದೋಗುತ್ತೆ. ವೇಟ್ ಮಾಡ್ತೀರಿ, ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ, ಆಯಿತಾ? ಮನೇಲಿ ಒಂಥರ ಚಿಕ್ಕ ಫಂಕ್ಷನ್ ಆದಾಗೆ ಆಯಿತು. ಒಂಥರ ಚಿಕ್ಕ ಫಂಕ್ಷನ್ನೇ, ಮದುವೆ ಮೊದಲನೇ ಶಾಸ್ತ್ರದ ಥರ ಆಯಿತು. ಚೆನ್ನಾಗಾಯಿತು, ಒಂಥರ ಹ್ಯಾಪಿ ಎಂಡಿಂಗ್ ಅನ್ಬೋದು. ಯಾವುದೇ ಫಂಕ್ಷನ್ ಆಗಲಿ, ಚಿಕ್ಕದಾಗಲಿ ದೊಡ್ಡದಾಗಲಿ, ಅದು ಖುಷಿ ಖುಷಿಯಾಗಿ ಎಲ್ಲರೂ ಖುಷಿಯಾಗಿದ್ದು ಚೆನ್ನಾಗಿ ನಡೆದ್ರೆ ಒಂಥರ ಖುಷಿ ಅಲ್ವಾ? ಇವತ್ತಿನ ಫಂಕ್ಷನು ಅಷ್ಟೇ, ಎಲ್ಲ ಚೆನ್ನಾಗಾಯಿತು. ಅವರು ಎಲ್ಲ ಖುಷಿ ಖುಷಿಯಿಂದ ಬಂದು ಖುಷಿ ಖುಷಿಯಿಂದ ಹೋದರು. ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಏನಾದರೂ ನಿಮ್ಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ವಾ? ಏನಿಲ್ಲ, ಒಂದು ಥಮ್ಸಪ್ ಕೊಡಿ, ಅಂದರೆ ಒಂದು ಲೈಕ್ ಮಾಡಿ, ಹಂಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ಈ ವಿಡಿಯೋನ ನಿಮ್ಮನೇಲಿ ಯಾರ್ಯಾರಿದ್ದಾರೆ ಎಲ್ರಿಗೂ ಶೇರ್ ಮಾಡಿ, ಎಲ್ಲರ ಹತ್ರನೂ ನೋಡ್ಲಿಕ್ಕೆ ಹೇಳಿ, ಆಯಿತಾ? ಮತ್ತೆ ಸಿಗುವ ಇನ್ನೊಂದು ಹೊಸ ವಿಡಿಯೋ ಜೊತೆ ಆದಷ್ಟು ಬೇಗ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.